ಈ ವರ್ಷವೂ ಹಬ್ಬಗಳನ್ನು ಆಚರಿಸಲು ಕಠಿಣವಾಗಿ ಶ್ರಮಿಸಿದ್ದೀರಿ. ಪರ್ಣಶಾಲೆಗಳ ಹಬ್ಬದಂದು ವಾಗ್ದಾನ ಮಾಡಿದ ಮುಂಗಾರು ಮಳೆಯ ಪವಿತ್ರಾತ್ಮ ವರವನ್ನು ನೀವು ಮನಪೂರ್ವಕವಾಗಿ ಕೇಳಿದ್ದರಿಂದ ನೀವು ಅದನ್ನು ಸ್ವೀಕರಿಸಿದ್ದೀರಿ. ಪರ್ಣಶಾಲೆಗಳ ಹಬ್ಬದಂದು ಯೇಸು ಜೀವಜಲವನ್ನು ಸ್ವೀಕರಿಸಿ ಮತ್ತು ಈಗ ಸತ್ಯದ ಕಾಲದಲ್ಲಿ ಆತ್ಮನು ಮದಲಗಿತ್ತಿಯು ಬಂದು ಪವಿತ್ರಾತ್ಮನನ್ನು ತೆಗೆದುಕೊಳ್ಳಿರಿ ಎಂದು ಹೇಳಿ ಬೋಧಿಸಿದರು. ಪರ್ಣಶಾಲೆಗಳ ಹಬ್ಬವನ್ನು ಆಚರಿಸಲು ಬರುವವರ ಮೇಲೆ ಪವಿತ್ರಾತ್ಮದ ಮಳೆ ಸುರಿಯುತ್ತದೆ, ಆದರೆ ಹಬ್ಬವನ್ನು ಆಚರಿಸದವರ ಮೇಲೆ ವಿಪತ್ತುಗಳು ಬರುತ್ತವೆ ಎಂದು ಸತ್ಯವೇದವು ಹೇಳುತ್ತದೆ. ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು ಮತ್ತು ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನಾವೆಲ್ಲರೂ ಪರ್ಣಶಾಲೆಗಳ ಹಬ್ಬವನ್ನು ಆಚರಿಸಬೇಕು. ಈ ಅಮೂಲ್ಯವಾದ ಸತ್ಯವನ್ನು ಕೇಳಿ ಅದನ್ನು ಅರಿತುಕೊಂಡು ನಾವು ನಿತ್ಯ ಜೀವವನ್ನು ಪಡೆದುಕೊಳ್ಳಲು ಮತ್ತು ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನಾವು ಎಷ್ಟು ಸಂತೋಷಿಸುತ್ತೇವೆ. ಎಷ್ಟಾದರೂ ಅನೇಕ ಜನರು ಅದರ ಬಗ್ಗೆ ತಿಳಿದಿಲ್ಲದ ಕಾರಣ ಅದನ್ನು ಆಚರಿಸಲು ಸಾಧ್ಯವಿಲ್ಲ. ನಾವು ಅದನ್ನು ನಮ್ಮಲ್ಲಿಯೇ ಇಟ್ಟುಕೊಳ್ಳಬಾರದು, ಆದರೆ ದೇವರನ್ನು ಅರಿಯದೆ ಸಾಯುತ್ತಿರುವವರಿಗೆ ಸತ್ಯವನ್ನು ಶ್ರದ್ಧೆಯಿಂದ ಬೋಧಿಸುತ್ತಾ ಅವರು ಬಂದು ಪರ್ಣಶಾಲೆಗಳ ಹಬ್ಬವನ್ನು ಆಚರಿಸಲು ಒತ್ತಾಯಿಸಬೇಕು. ನಾವು ಪವಿತ್ರಾತ್ಮ ವರವನ್ನು ಸ್ವೀಕರಿಸಿರುವುದರಿಂದ ಪವಿತ್ರಾತ್ಮನ ಆಂದೋಲನವನ್ನು ಕೈಗೊಳ್ಳಬೇಕು. ಈ ಕಾಲದಲ್ಲಿ ಅನೇಕ ಜನರು ಜೀವಜಲವನ್ನು ಹುಡುಕುತ್ತಿದ್ದಾರೆ. ಅಂತ್ಯ ದಿವಸಗಳಲ್ಲಿ ನಾನು ದೇಶಕ್ಕೆ ಕ್ಷಾಮವನ್ನು ಉಂಟುಮಾಡುವ ದಿನಗಳು ಬರುತ್ತಿವೆ. ಅದು ಅನ್ನದ ಕ್ಷಾಮವಲ್ಲ, ನೀರಿನ ಕ್ಷಾಮವಲ್ಲ ಎಂದು ಪ್ರವಾದಿಸಿದೆ. ಹೀಗೆ ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು ನಾವು ಎಲ್ಲಿಗೆ ಹೋಗಬೇಕು ಎಂದು ಜನರು ಚಿಂತಿಸುತ್ತಾರೆ. ನಾವು ಶಾಶ್ವತವಾಗಿ ಬದುಕಲು ಎಲ್ಲಿಗೆ ಹೋಗಬೇಕು? ನಾವು ಎಲ್ಲಿ ಸಂತೋಷದಿಂದ ಜೀವಿಸಬಹುದು? ಅವರು ಅಂತಹ ಸ್ಥಳವನ್ನು ಹುಡುಕಲು ಪ್ರಯತ್ನಿಸುತ್ತಾರೆ, ಆದರೆ ಅದನ್ನು ಕಂಡುಹಿಡಿಯಲಾಗಲಿಲ್ಲ. ಅವರೊಂದಿಗೆ ಜೀವಜಲವನ್ನು ಹಂಚಿಕೊಳ್ಳೋಣ. ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು, ನಿತ್ಯ ಜೀವವನ್ನು ಸ್ವೀಕರಿಸಲು ಮತ್ತು ಸಂತೋಷದಿಂದ ಕೂಡಿದ ಪರಲೋಕ ರಾಜ್ಯವನ್ನು ಪ್ರವೇಶಿಸುವ ಆಶೀರ್ವಾದಗಳು ಚೀಯೋನಿನಲ್ಲಿ ಮಾತ್ರ ಇದೆ ಎಂದು ಹೇಳುತ್ತಾ ನಾವು ಆತ್ಮವಿಶ್ವಾಸದಿಂದ ಬೋಧಿಸಬೇಕು. ಯೇಸು ಪೇತ್ರನಿಗೆ ಮೂರು ಅಂತಿಮ ವಿನಂತಿಗಳನ್ನು ಮಾಡಿದರು. ಅವರು, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಹಾಗಾದರೆ ನನ್ನ ಕುರಿಗಳನ್ನು ಮೇಯಿಸು ಎಂದು ಹೇಳಿದರು. ನೀನು ನನ್ನನ್ನು ಪ್ರೀತಿಸುವುದಾದರೆ ನಾನು ಈ ಭೂಮಿಯಲ್ಲಿ ಕಳೆದು ಹೋದವರನ್ನು ಹುಡುಕಲು ಬಂದಂತೆ ಪರಲೋಕದಿಂದ ಕಳೆದುಹೋದ ನಿನ್ನ ಸಹೋದರರನ್ನು ಹುಡುಕಿ ಎಂದು ಈ ವಾಕ್ಯದ ಅರ್ಥವಲ್ಲವೇ? ಈ ಕಾಲದಲ್ಲಿ ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ಅದೇ ವಿನಂತಿಯನ್ನು ಮಾಡಿದ್ದಾರೆ.
ಅವರು ತನ್ನ ಮೊದಲನೆಯ ಮತ್ತು ಎರಡನೆಯ ಬರುವಿಕೆಗಳಲ್ಲಿಯೂ, ನಾನು ಈ ಲೋಕಕ್ಕೆ ಸುವಾರ್ತೆಯನ್ನು ಸಾರಲು ಬಂದಿದ್ದೇನೆ ಮತ್ತು ನೀವು ಮಾಡಬೇಕಾಗಿರುವುದು ಶ್ರದ್ಧೆಯಿಂದ ಬೋಧಿಸುವುದು ಮಾತ್ರ ಎಂದು ಹೇಳಿದರು. ನಾವು ತಂದೆ ಅನ್ ಸಂಗ್ ಹೊಂಗ್ ರವರನ್ನು ಪ್ರೀತಿಸಿದರೆ ಕಳೆದುಹೋದ ಕುರಿಗಳನ್ನು ಹುಡುಕಬೇಕು, ಜೀವವೃಕ್ಷದಿಂದ ಅವರಿಗೆ ತಿನ್ನಿಸಬೇಕು ಮತ್ತು ಅವರೊಂದಿಗೆ ಜೀವಜಲವನ್ನು ಹಂಚಿಕೊಳ್ಳಬೇಕು. ಲೋಕದಾದ್ಯಂತ ವಿಪತ್ತುಗಳು ಅತಿರೇಕವಾಗಿವೆ ಮತ್ತು ವಿಜ್ಞಾನಿಗಳು ಭೂಮಿಯ ಮೇಲಿರುವ ಬಿಕ್ಕಟ್ಟಿನ ಕುರಿತು ಎಚ್ಚರಿಸುತ್ತಿದ್ದಾರೆ. ವಿಪತ್ತುಗಳಿಂದ ತಪ್ಪಿಸಿಕೊಳ್ಳಲು ಪಸ್ಕವನ್ನು ಆಚರಿಸುವ ಮೂಲಕ ನಾವು ಆತ್ಮಿಕ ಸಿದ್ಧತೆಗಳನ್ನು ಮಾಡಬೇಕು. ದೇವರು ಭೂಮ್ಯಾಕಾಶಗಳ ಭಾವವನ್ನು ಶೋಧಿಸುವುದಕ್ಕೆ ನಿಮಗೆ ಗೊತ್ತಿರುವಲ್ಲಿ, ಈ ಸಮಯವನ್ನು ಶೋಧಿಸುವುದಕ್ಕೆ ನಿಮಗೆ ಏಕೆ ಗೊತ್ತಿಲ್ಲ ಎಂದು ಹೇಳಿದರು. ಮಹಾಸಂಕಟವು ಬರುವ ಮುಂಚೆ ಸುರಕ್ಷಿತವಾಗಿರುವ ಚೀಯೋನಿಗೆ ಓಡಿಹೋಗುವಂತೆ ತನ್ನ ಜನರಿಗೆ ತಿಳಿಸಬೇಕೆಂದು ಅವರು ನಮಗೆ ಆಜ್ಞಾಪಿಸಿದರು. ಹಬ್ಬಗಳು ನಡೆಯುವ ಸ್ಥಳವಾದ ಚೀಯೋನಿನಲ್ಲಿ ದೇವರು ನಮ್ಮ ಸಂಗಡ ನಮ್ಮ ಪರಾಕ್ರಮಶಾಲಿಯಾಗಿ ಇದ್ದಾರೆ. ಅವರು ನಮ್ಮನ್ನು ರಕ್ಷಿಸುತ್ತಾರೆ. ವಿಪತ್ತುಗಳು ಮತ್ತು ತೀರ್ಪು ಬರುವ ಮೊದಲು ನಾವು ಇನ್ನೂ ಒಂದು ಬಡ ಆತ್ಮವನ್ನು ರಕ್ಷಿಸೋಣ. ಸಮಾರ್ಯದ ಹೆಂಗಸು ಯೇಸುವನ್ನು ಗುರುತಿಸಿ, ಬನ್ನಿ, ಅವನು ಮೆಸ್ಸಿಯನಾಗಿರಬಹುದೇ ಎಂದು ಬೋಧಿಸಿದಳು. ಹೀಗೆ ಮಾಡುತ್ತಾ ಅವಳು ಅನೇಕ ಜನರನ್ನು ರಕ್ಷಿಸಿದಳು. ನಾವು ಸಹ ನಮಗೆ ಜೀವವೃಕ್ಷವನ್ನು ತಂದುಕೊಟ್ಟ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ಸಂಧಿಸಲು ಚೀಯೋನಿಗೆ ಬನ್ನಿ ಎಂದು ಬೋಧಿಸೋಣ. ನಾವು ಪರ್ಣಶಾಲೆಗಳ ಹಬ್ಬದ ಪವಿತ್ರಾತ್ಮ ವರವನ್ನು ಸ್ವೀಕರಿಸಿದ್ದೇವೆ. ನಾವು ದೇವರ ಕುರಿಗಳನ್ನು ಹುಡುಕೋಣ ಮತ್ತು ಅವುಗಳಿಗೆ ಜೀವದ ರೊಟ್ಟಿಯನ್ನು ನೀಡೋಣ. ಪಾಪಿಗಳು ಪಶ್ಚಾತ್ತಾಪಪಡುವಾಗ ದೇವರು ಬಹಳ ಸಂತೋಷಿಸುತ್ತಾರೆ. ಸಾಯುವ ಹಂತದಲ್ಲಿದ್ದ ಮಗು ಮತ್ತೆ ಬದುಕಿದಾಗ ಎಷ್ಟು ಸಂತೋಷವಾಗುತ್ತದೆ. ದೇವರಿಗೂ ಹಾಗೆಯೇ ಅನಿಸುತ್ತದೆ. ಇದು ಸಾಯುತ್ತಿರುವ ಆತ್ಮಗಳನ್ನು ಚೀಯೋನಿಗೆ ಮುನ್ನಡೆಸುವ ಮೂಲಕ ಮತ್ತು ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ನಮಗೆ ತಂದುಕೊಟ್ಟ ಜೀವವೃಕ್ಷದ ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ಹಂಚಿಕೊಳ್ಳುತ್ತಾ ಅವರನ್ನು ರಕ್ಷಿಸುವುದು ಮಹಾಪ್ರೀತಿಯಾಗಿದೆ. ನೀವು ಪರಲೋಕ ರಾಜ್ಯವನ್ನು ಪ್ರವೇಶಿಸಿದಾಗ ನೀವು ಆತನಿಂದ ಪ್ರಶಂಸಿಸಲ್ಪಡುವಂತೆ ಅತಿ ದೊಡ್ಡ ಪ್ರೀತಿಯನ್ನು ಹಂಚಿಕೊಳ್ಳುವ ಮೂಲಕ ಪರಲೋಕದ ತಂದೆ ಅನ್ ಸಂಗ್ ಹೊಂಗ್ ಅವರನ್ನು ಮೆಚ್ಚಿಸುವ ಚೀಯೋನಿನ ಮಕ್ಕಳಾಗುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.